Puneeth Rajkumar ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ. ನಲವತ್ತಾರು ವಯಸ್ಸು, ಈ ಚಿಕ್ಕ ವಯಸ್ಸಿಗೇನೆ ಭಾಳ ಜನಪ್ರಿಯವಾಗಿದ್ದಂಥ ವ್ಯಕ್ತಿ. ಬರೀ ಚಲನಚಿತ್ರ ಕ್ಷೇತ್ರದಲ್ಲಿ ಅಷ್ಟೇ ಜನಪ್ರಿಯ ಆಗಿರಲಿಲ್ಲ, ಜನಸಾಮಾನ್ಯರಲ್ಲೂ ಕೂಡ ಜನಪ್ರಿಯರಾಗಿದ್ದರು. ಅದರಲ್ಲೂ ವಿಶೇಷವಾಗಿ ಯುವಕರು ಅವರನ್ನು ಭಾಳ ಜನ ನೋಡಿದ್ರು. ಬಹುಶಃ ನಾನು ಇಷ್ಟೊಂದು ಜನ ಅವ್ರ ಸಾವಿಗೆ ಬಂದಂಥದ್ದನ್ನು ನೋಡೇ ಇರಲಿಲ್ಲ. ಹಿಂದೆ ಯಾರು ಸತ್ತಾಗಲೂ ಕೂಡ ಇಷ್ಟೊಂದು ಜನ ಬಂದದ್ದನ್ನು ನಾನು ನೋಡಿರಲಿಲ್ಲ. ಭಾಳ ಜನ ಯುವಕರು ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದರು. ಹೇಗಿತ್ತು ಅಂತಂದರೆ, ಈಗ ಪ್ರಖ್ಯಾತ ಒಬ್ಬ ನಟ ಸತ್ತರೆ ಜನ ಬರ್ತಾರೆ, ಕಣ್ಣೀರಿಡ್ತಾರೆ, ದುಃಖ ಅವೆಲ್ಲ ಆಗ್ತದೆ. ಆದರೆ ಇವ್ರ ಸಾವಿನಲ್ಲಿ, puneeth ಸಾವಿನಲ್ಲಿ ನಮ್ಮನೆಯವರೇ ಒಬ್ಬರು ಸತ್ತೋಗ್ಬಿಟ್ರು ಅನ್ನೋ ರೀತಿಯಲ್ಲಿ ಜನ ಕಣ್ಣೀರು ಹಾಕಿದ್ರು. ನಮ್ಮ ಮನೆಯಲ್ಲೇ ಒಬ್ಬರು ಸತ್ತೋಗ್ಬಿಟ್ರು, ನಮ್ಮ ಮನೆ ಸದಸ್ಯರೇ ಸತ್ತಿರೋಗ್ಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಇಡೀ ಜನಸಮುದಾಯ ಕಣ್ಣೀರಿಟ್ಟಿದ್ದು. ಬಹುಶಃ ನೀವು ರಾಜ್ಯದ ಯಾವ ಮೂಲೆಗೆ ಹೋಗಿ ನೋಡಿ, ಅವರಿಗೆ ನಮನವನ್ನು ಸಲ್ಲಿಸ್ತಕ್ಕಂಥ, ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಕ್ಕಂಥ ಕೆಲಸ ನಡೆದಿದೆ.